ನಾನು ಶಾಸಕರು ಹಾಗೂ ಹಂಪಿ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಿರುವ ಗೋವಿಂದಪ್ಪ ಸಾರು, ಜಿಲ್ಲಾ ಅಧಿಕಾರಿಗಳು, ಎಸ್ ಪಿ ಅವರು ಎಲ್ಲ ಸೇರಿ ನಾವೆಲ್ಲ ಇವತ್ತು ಸಿದ್ಧತೆಗಳು ಹೆಂಗೆ ಏನೇನಾಗಿದೆ ಅಂತ ನೋಡೋಕ್ಕೆ ನಾವೆಲ್ಲ ಬಂದಿದ್ದೀವಿ. ತಮಗೆ ನನಗೆ ಭಾಳ ಖುಷಿ ತಂತು. ಹೋದ ವರ್ಷಕ್ಕಿಂತ ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿ ಬಂದಿದೆ. ತಾವು ನೋಡಿರ್ಬೋದು, ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಯಲ್ಲಿ ಎಂ ಪಿ ಪ್ರಕಾಶ್ ವೇದಿಕೆ ಅಂತ ಬರೆದಿರೋದ್ರಿಂದ ಅದನ್ನು ಎತ್ತು ಕಾಣ್ತಾ ಇದೆ ಅದು. ಹಾಗಾಗಿ ಇವತ್ತೆಲ್ಲ ನಾವು ವಿಸಿಟ್ ಕೊಟ್ಟು ಸ್ವಲ್ಪ ಬದಲಾವಣೆ ಚೇಂಜಸ್ ಎಲ್ಲೆಲ್ಲಿದೆ ಅಂತ ಆರು ಸ್ಟೇಜ್ಗಳಿಗೂ ನಾವು ವಿಸಿಟ್ ಕೊಡ್ತಾಯಿದ್ದೀವಿ. ಹ್ಞೂ
ಬೇರೆ ಬೇರೆ ಎಲ್ಲೇ ವಿಸಿಟ್ ಮಾಡ್ತಾ ಇದ್ದೀವಿ.
ಯಾವ ಸರ್?
ಒಂದು ವಿಸಿಟ್ ಮಾಡಿದ್ರೆ ಮುಖ್ಯ
ಇಲ್ಲ, ಈಗ ಆರು ಆರು ಸ್ಟೇಜು ವಿಸಿಟ್ ಆರು ಸ್ಟೇ ಆರು ಸ್ಟೇಜು ವಿಸಿಟ್ ಮಾಡ್ತಾಯಿದ್ದೀವಿ.
ವಿಸಿಟ್ ಮಾಡಿ.
ನನ್ನ ಅನಿಸಿಕೆ ನಾವು ಚೇರ್ಗಳನ್ನೇ ಒಂದು ಅರವತ್ತಿಂದ ಎಪ್ಪತ್ತು ಎಂಬತ್ತು ಸಾವಿರವರೆಗೂ ಚೇರ್ ಹಾಕಬೇಕಂತ ತೀರ್ಮಾನ ಮಾಡಿದ್ವಿ. ಆಮೇಲೆ ವೆಹಿಕಲ್ಲು ಅರೇಂಜ್ಮೆಂಟ್ ಮಾಡಿದ್ದೀವಿ, ಒಂದು ಮುನ್ನೂರೈವತ್ತು ವೆಹಿಕಲ್ ಅರೇಂಜ್ ಮಾಡಿದ್ವಿ. ಇನ್ನೂ ವೆಹಿಕಲ್ಸ್ ಬೇಕಂತ ಭಾಳಷ್ಟು ಕಡೆ ಬೇಡಿಕೆ ಐತೆ. ಇನ್ನೂ ಹೆಚ್ಚು ವೆಹಿಕಲ್ ಬೇಕಾದರೂ ಹೆಚ್ಚು ವೆಹಿಕಲ್ ಮಾಡ್ತೀವಿ. ಹೋದ ಸತಿಯಿಂದ ಜಾಸ್ತಿ ಕ್ರೌಡ್ ಈ ಬಾರಿ ಆಗ್ಬೋದಂತ. ಹೋದ ಸತಿನೂ ಇತ್ತು, ಫ್ಲೋಟಿಂಗ್ ಸಿಕ್ಕಾಪಟ್ಟೆ ಇತ್ತು, ತಾವು ನೋಡಿರ್ಬೋದು. ಟೋಟಲ್ ಮೂರು ದಿನ ಹಂಪಿ ಉತ್ಸವಕ್ಕೆ ಹತ್ತಿಂದ ಹನ್ನೆರಡು ಲಕ್ಷ ಜನ ಫ್ಲೋಟಿಂಗ್ ಇತ್ತು. ಈ ಬಾರಿ ಅದಕ್ಕಿಂತ ಹೆಚ್ಚಾಗಿ ಆಗ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ.
ಹಂಪಿ
ಸರಿ, ನಾಳೆ ಇವ್ರು ರಮೇಶ್ ಬರ್ತಾವ್ರೆ, ರಮ್ಯಾ ಬರ್ತಾವ್ರೆ, ಪ್ರೇಮ ಬರ್ತಾವ್ರೆ, ಅನು ಪ್ರಭಾಕರ್ ಬರ್ತಾವ್ರೆ, ವಿಜಯ ರಾಘವೇಂದ್ರ ಅವ್ರು ಬರ್ತಾವ್ರೆ.
ಪ್ರೇಮ, ರಮ್ಯಾ, ಅನುಪ್ರಭಾಕರ್, ವಿಜಯ ರಾಘವೇಂದ್ರ.
ಸರ್, ಈಗ ಉದ್ಘಾಟನೆಗೆ ಸಿ ಎಂ ಅವರು ಬರ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಮನೆ ಅದೇ ನೆನ್ನೆ ನಿನ್ನೆ ಹೇಳಿದ್ದೀನಿ ನಾನು. ಇವ
ಮೂಲಗಳ ಮಾಹಿತಿ ಪ್ರಕಾರ ಅವರಿಗೆ ಆರೋಗ್ಯದಲ್ಲಿ ಗಂಭೀರ
ಇಲ್ಲ ಆರು ಅದೇ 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 ಅವ್ರಿಗೆ ಭಾಳ ಆಸೆ ಬರಬೇಕಂತ ಹೇಳ್ಬಿಟ್ಟು ಭಾಳ ಆಸೆ ಅವ್ರು. ಹಂಗಾಗಿ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ರಿಕ್ವೆಸ್ಟ್ ಮಾಡಿಕೊಂಡ್ರು, ಈಗ ಏನಾರ ಮಾಡಿ ಏಪ್ರಿಲ್ ತಿಂಗಳಲ್ಲಿ ಪೋಸ್ಟ್ಪೋನ್ ಮಾಡು, ಫಸ್ಟ್ ವೀಕಲ್ಲಿ ಮಾಡು, ನನ್ನ ಕ ಸ್ವಲ್ಪ ಕಾಲು ಸಮಸ್ಯೆಯಿಂದ ನಾನು ಬರೋಕ್ಕಾಗಲ್ಲ ಅಂತ. ಆಮೇಲೆ ನಾವು ವಿಚಾರಣೆ ಮಾಡಿ ಆರೋಗ್ಯ ಸಿದ್ಧತೆ ನಾವು ಮಾಡ್ಕೊಂಡಿದ್ವಿ. ಆಮೇಲೆ ತಮಗೆಲ್ಲ ಗೊತ್ತಿದ್ದಂಗೆ ಪ್ರತಿ ವರ್ಷ ನವಂಬರಲ್ಲಿ ಹಂಪಿ ಉತ್ಸವ ನಡೀತಾ ಇದ್ದಿದ್ದು. ಈ ಕೋವಿಡ್ ಹಿನ್ನೆಲೆಯಲ್ಲಿ ಈಗ ಫೆಬ್ರವರಿಗೆ ಬಂದು ಹಿಡ್ದು ಫೆಬ್ರವರಿ ಫೆಬ್ರವರಿಯಲ್ಲಿ ಮಾಡ್ತಾಯಿದ್ವಿ ನಾವು. ಈಗ ತಿರ್ಗಾ ಏಪ್ರಿಲ್ ಅಂದರೆ ಏನಾಗ ಮುಂದೋಗ್ಕೊಂಡು ಹೋಗ್ತದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಪರ್ಮಿಷನ್ ತೊಗೊಂಡು ಸಿದ್ಧತೆ ಆಲ್ರೆಡಿ ಆಗಿಬಿಟ್ಟಿದೆ ಸರ್, ವ್ಯವಸ್ಥೆ ಎಲ್ಲ ಥರ ಮಾಡ್ಕೊಂಡಿದ್ದೀವಿ ಅಂದಿದ್ದಕ್ಕೆ ಆಯಿತು ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಸಂಜೆ ನಾನು ಫೋನ್ ಮಾಡೋಕ್ಕೆ ಹೇಳಿದ್ದಾರೆ. ಅದು ಆದಷ್ಟು ಅವ್ರಿಗೂ ಭಾಳ ಆಸೆ ಇದೆ ಬರಲೇಬೇಕಂತ. ಏನಕ್ಕಂದರೆ ಹೋದ ವರ್ಷ ಬಂದು ಭಾಳ ಖುಷಿಯಾಗಿ ಹೋಗಿದ್ರು ಅವರು, ಖುಷಿಯಾಗಿತ್ತು ಅವ್ರಿಗೆ, ತುಂಬ ಖುಷಿಯಾಗಿತ್ತು. ಅದೇ ಅವ್ರು ರಿಪೀಟ್ ಮಾಡಿದ್ರು, ಇಲ್ಲ ಕಣೋ ತುಂಬ ಚೆನ್ನಾಗಿತ್ತು, ನಾನು ಬರಬೇಕಂತ ಭಾಳ ಆಸೆ ಇದೆ, ನಾನು ಡಾಕ್ಟರ್ ಅಡ್ವೈಸ್ ತೊಗೊಂಡು ಇವತ್ತು ನಾನು ಹೇಳ್ತೀನಿ ಅಂತ ಹೇಳೋರೆ. ಸಂಜೆ ಎಂಟು ಗಂಟೆಗೆ ನಾನು ಫೋನ್ ಮಾಡೋಕ್ಕೆ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಅವ್ರು ಡಾಕ್ಟರನ್ನು ಅಡ್ವೈಸ್ ಮಾಡಿ ಆಯಿತು ಹೋಗಿ ಬನ್ನಿ ಅಂದರೆ ಖಂಡಿತ ಅವರು ಬರ್ತಾರೆ.
ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ.
ಅವ್ರು ಅವ್ರು ಅವ್ರಿಗೂ ಆಹ್ವಾನ ಕೊಟ್ಟಿದ್ದೀವಿ, ಅವ್ರಿಗೂ ಕೊಟ್ಟಿದ್ದೀವಿ, ಎಚ್ ಕೆ ಪಾಟೀಲ್ ಸಾಹೇಬ್ರು ಕೊಟ್ಟಿದ್ದೀವಿ, ಶಿವರಾಜ್ ತಂಗಡಗಿ ಸಾಹೇಬ್ರು ಕೊಟ್ಟಿದ್ದೀವಿ, ಪರಮೇಶ್ವರ್ ಸಾಹೇಬ್ರು ಕೊಟ್ಟಿದ್ದೀವಿ.
ಸರ್, ಈಗ ಒಂದು ಚರ್ಚೆ ನಡೀತಾ ಇದೆ, ಐದು ವರ್ಷ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.